ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ನಗರದ ಚೇಳೂರು ವೃತ್ತದಲ್ಲಿ ambedkar hamali ಯುವಕರ ಸಂಘದ ಪದಾಧಿಕಾರಿಗಳು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ರವರ ಪರಿನಿರ್ವಾಣ ದಿನವನ್ನು ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಸರಳವಾಗಿ ಆಚರಣೆ ಮಾಡಿದರು.
ಚಿಂತಾಮಣಿ ನಗರದ ಚೇಳೂರು ವೃತ್ತದಲ್ಲಿ ambedkar hamali ಯುವಕರ ಸಂಘದ ಪದಾಧಿಕಾರಿಗಳು ಹಾಗೂ ಮಾದಿಗ ದಂಡೋರದ ಪದಾಧಿಕಾರಿಗಳು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪರಿನಿರ್ವಾಣ ದಿನವನ್ನು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಸರಳವಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ambedkar hamali ಯುವಕರ ಸಂಘದ ಎಲ್ಲ ಪದಾಧಿಕಾರಿಗಳು, ಮಾದಿಗ ದಂಡೋರದ ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಆಚರಣೆ.
Doctor BR Ambedkar K, doctor BR Ambedkar K, doctor BR Ambedkar K, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ BR Ambedkar K.
ನಾವು ಈ ಹಮಾಲಿ ಸಂಘದಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ತಿಥಿಯನ್ನು ನಾವೆಲ್ಲ ಈ ಸಂಘದಿಂದ ನಾವೆಲ್ಲ ಒಂದಾಗಿ ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಮಾಡ್ತಾ ಇದ್ದೀವಿ.
ಆಚರಿಸಲಾಗಿದೆ.
ಈ ಒಂದು ಸ್ಫೂರ್ತಿಯನ್ನು ದಲಿತರೆಲ್ಲ ಸೇರಿ ಇದೇ ಥರ ಎಲ್ಲ ಕಡೆಯೂ ಪೂಜೆ ಮಾಡಬೇಕಂತೇಳಿ ತಮಗೆಲ್ಲ ನಮಸ್ಕರಿಸ್ತಾ ಇದ್ದೀವಿ.
Photo photo photo.
ಏನು ಹೇಳ್ತಾರೆ?
ಮತ್ತು ಮಾದಿಗ ದಂಡೋರ ಸಮಿತಿಯ ಪದಾಧಿಕಾರಿಗಳು ಈ ದಿನ 68ನೆಯ ಪರಿನಿರ್ವಾಣ ದಿನದ ಇವತ್ತು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಆ ಕಾರ್ಯಕ್ರಮದ ಉದ್ದೇಶ ವಿಶ್ವಜ್ಞಾನಿ, ಮಾನವತಾವಾದಿ, ಸಂವಿಧಾನದ ಪಿತಾಮಹ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಪರಿನಿರ್ವಾಣ ನಿರ್ವಹಣಾ ದಿನದ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿ, ಅವರು ಮೂರು ವಿಷಯಗಳನ್ನು ನಮ್ಮ ಸಮಾಜಕ್ಕೆ ಬಿಟ್ಟು ಹೋಗಿದ್ದಾರೆ. ಶಿಕ್ಷಣ, ಸಂಘಟನೆ, ಹೋರಾಟ. ಈ ಮೂರು ವಿಷಯಗಳಲ್ಲಿ ಸಮಾಜದಲ್ಲಿ ಬಹಳಷ್ಟು ಕೊರತೆ ಇದೆ. ಶಿಕ್ಷಣ ಎಲ್ಲ ಗ್ರಾಮಾಂತರ ಮಟ್ಟದಲ್ಲಿ ಜಾಗೃತಿ ಆಗಬೇಕು. ಶಿಕ್ಷಣ ಇನ್ನೂ ಹೆಚ್ಚು ಆಗಬೇಕು. ಈ ಸರ್ಕಾರಗಳು ಶಿಕ್ಷಣ ಬಗ್ಗೆ ಹೆಚ್ಚಿನ ಒತ್ತು ಕೊಡಬೇಕು. ಮತ್ತು ಈಗ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆಗಿರ್ತಕ್ಕಂಥ ಏನು ಶಿಕ್ಷಣ, ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ, ಈ ಒಂದು ಭಾಗಕ್ಕೆ ಶಿಕ್ಷಣ ಬಗ್ಗೆ ಹೆಚ್ಚಿನ ಒಂದು ಕೊಡುಗೆಯನ್ನು ಕೊಡಬೇಕು. ಮತ್ತು ಶಿಕ್ಷಣ ಸಂಘಟನೆಯಲ್ಲಿ ಬಹಳಷ್ಟು ತೊಡಕುಗಳಾಗಿದೆ. ಆ ತೊಡಕುಗಳಾಗಿ ವಿಭಜನೆ ಆಗಿರುವುದು ಬಿಟ್ಟು ಸಂಘಟನೆಯಿಂದ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಬೇಕು. ಆ ಸಂಘಟನೆಗಳ ಮುಖಾಂತರ ಹೋರಾಟ ಮಾಡಬೇಕಂತ ಮೂರು ಗುರಿಗಳನ್ನು ಮಾಡಿದ್ದಾರೆ. ಈ ಸಮಾಜಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಷ್ಟೇ ಸಂಘಟನೆಗಳಿದ್ರು ಸಮಸ್ಯೆ ಬಂದಾಗ ಎಲ್ಲರೂ ಒಗ್ಗಟ್ಟಾಗಬೇಕಂತ ಒಂದು ಕರೆ ಮಾಡ್ತಾ ಇದ್ದೀವಿ. ಮತ್ತು ಈಗ ಏನು ನಮ್ಮ ಸದಾಶಿವ ಆಯೋಗ ವರದಿಯನ್ನು ಈಗ ಸಿದ್ದರಾಮಯ್ಯ ಸರ್ಕಾರ 3 ವರ್ಷ ಕೊಟ್ಟಿದ್ದಾರೆ. ಸುಮಾರು 30 ವರ್ಷಗಳ ಹೋರಾಟ, ABCD ವರ್ಗೀಕರಣದ ಹೋರಾಟವನ್ನು 3 ದಿನ ಗಡುವು ಕೊಟ್ಟಿದ್ದಾರೆ. ನಾಗಮೋಹನ್ ದಾಸ್ ವರದಿ ಅಂತ ಮಾಡಿದ್ದಾರೆ. ಆ ನಾಗಮೋಹನ್ ದಾಸ್ ವರದಿಯನ್ನು ಮಾಡಿದರೆ ಮಾದಿಗ ಸಮಾಜಕ್ಕೆ ಒಂದಲ್ಲ, ಎಲ್ಲ ಸಮಾಜಕ್ಕೂ 101 ಜಾತಿಗೂ ಸಹ ಮೀಸಲಾತಿ ಬರ್ದಂಗೆ ಆಗ್ತದೆ. ಅದಕ್ಕೆ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಹಮಾಲಿ ಸಂಘದ ಪ್ರತಿನಿಧಿಗಳಿಂದ ಮತ್ತು ಒಳ ಮೀಸಲಾತಿ ವರ್ಗೀಕರಣದ ದಂಡೋರದ ಪ್ರತಿಯಿಂದ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕರೆ ಕೊಡ್ತಾ ಇದ್ದೀವಿ. ಏನಾದಷ್ಟು ಒಂದು ತಿಂಗಳೊಳಗಡೆ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಬೇಕು. ಮತ್ತು ಉದ್ಯೋಗ ಏನು ಮಾಡಿದ್ದಾರೆ ಇವಾಗ, ಬ್ಯಾಕ್ಲಾಗ್ ಉದ್ಯೋಗಗಳಿದೆಯಲ್ಲ, ಆ ಬ್ಯಾಕ್ಲಾಗ್ ಉದ್ಯೋಗಗಳನ್ನು ಅವರು ಇವಾಗ ಆದೇಶ ಮಾಡ್ತಾ ಇದ್ದಾರೆ. ಅದನ್ನು ಕಾಲ್ಫರ್ ಮಾಡಬಾರ್ದು. ಒಳ ಮೀಸಲಾತಿ ವರ್ಗೀಕರಣ ಆದರೆ ನಮ್ಮ ಜನಾಂಗಕ್ಕೆ ಮತ್ತು ಎಲ್ಲ ಸಮುದಾಯಕ್ಕೂ ನ್ಯಾಯ ಸಿಕ್ಕುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಿವಿ ಮಾತನ್ನು ಹೇಳುತ್ತಾ ನಮ್ಮ ಸಂಘದ ವತಿಯಿಂದ ಮತ್ತು ಹಮಾಲಿ ಸಂಘದ ವತಿಯಿಂದ ಅವರೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರಲ್ಲೂ ಮತ್ತು DK ಶಿವಕುಮಾರಲ್ಲಿ. ಬರೋ ಎಲೆಕ್ಷನ್ ಏನಿದೆ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತದೆ, ಅದರಲ್ಲಿ ಮತ್ತೆ ನಮ್ಮ ಎಲ್ಲ ಯುವಕರನ್ನು ತಕ್ಕ ಪಾಠ ಕಲಿಸ್ಬೇಕಾಗ್ತದೆ. ಅದಕ್ಕೆ ಮೀಸಲಾತಿಯನ್ನು ಆದಷ್ಟು ಬೇಗ ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಇಲ್ಲ ಸದಾಶಿವ ವರದಿ ಆಯೋಗವನ್ನೇ ಏನು ಒಂದು ಜಾರಿ ಮಾಡಬೇಕಂತ ಈ ಸಂದರ್ಭದಲ್ಲಿ ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.